ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಕಳೆದ ವಿಡಿಯೋದಲ್ಲಿ ನಾವೇ ಅನೇಕ ಅಭಿಪ್ರಾಯಗಳನ್ನು ಪಟ್ಟಿದ್ವಿ. ಯಾಕೆಂದರೆ ಪ್ರತಿನಿತ್ಯ ಈ ಸುದ್ದಿವಾಹಿನಿಯ ಮಾಹಿತಿ ಸ್ಫೋಟದಲ್ಲಿ ಜನಸಾಮಾನ್ಯರ ನಿಲುವುಗಳು, ಅಭಿಪ್ರಾಯಗಳು ಕೊಚ್ಚಿ ಹೋಗ್ತಾ ಇವೆ ಅಂತ. ಸ್ನೇಹಿತರ, ಕ್ಷಣಕ್ಕೊಂದು ಮಾಹಿತಿಗಳು, ಕ್ಷಣಕ್ಕೊಂದು ಇನ್ಫಾರ್ಮೇಷನ್ನು, ಗೊಂದಲಗಳು, ಅನುಮಾನಗಳು, ಒಬ್ಬರೊಬ್ಬರ ಒಂದೊಂದು ಅಭಿಪ್ರಾಯಗಳು ಎಲ್ಲವೂ ಕೂಡ ಜನಸಾಮಾನ್ಯರನ್ನ ಗೊಂದಲಕ್ಕೀಡು ಮಾಡ್ತಾ ಇದೆ. ಧರ್ಮಸ್ಥಳ ಕೇಸ್ನಲ್ಲೂ ಕೂಡ ನಿಮಿಷಕ್ಕೊಂದು ಜಡ್ಜ್ಮೆಂಟ್ಗಳು ಸಿಗ್ತಾ ಇರೋದು, ಸೋಷಿಯಲ್ ಮೀಡಿಯಾದಲ್ಲಿ ಆ ರೀತಿಯಾದಂಥ ನಿರ್ಧಾರಗಳು ಪಾಸ್ ಆಗ್ತಾ ಇರೋದ್ರಿಂದಲೇ ಧರ್ಮಸ್ಥಳ ಭಕ್ತಾದಿಗಳು ಸೇರಿದಂತೆ ಅನೇಕರಿಗೆ, ಧರ್ಮಸ್ಥಳ ಕೇಸ್ನಲ್ಲಿ ನ್ಯಾಯ ಬಯಸ್ತಾ ಇರೋ ಅನೇಕರಿಗೆ ಗೊಂದಲವಂತರೂ ಉಂಟಾಗ್ತಾ ಇದೆ. ಅಸಲಿಗೆ ಇಲ್ಲಿಯವರೆಗೂ ಕೂಡ SIT ತನಿಖೆಯಲ್ಲಿ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಯನ್ನು ಮಾನ್ಯ ಹೋಮ್ ಮಿನಿಸ್ಟರ್ ಆದಂಥ ಪರಮೇಶ್ವರ್ ಅವರು ಇಂಚು ಇಂಚಾಗಿ ಯಾವುದೇ ಗೊಂದಲಗಳಿರದಂತೆ ವಿವರವಾಗಿ ಹಂಚಿಕೊಂಡರು. ಒಂದು ಕೆಲವೊಬ್ಬರಿಗೆ ನಿರಾಳವಾಗ್ತಕ್ಕಂಥ ಸಂಗತಿ ಅಂದರೆ, ಇವತ್ತು SIT ಅವರು ಮಧ್ಯಂತರ ವರದಿಯನ್ನು ಸರ್ಕಾರಕ್ಕಂತೂ ಕೊಟ್ಟುಬಿಟ್ಟಿದ್ದಾರೆ ಅನ್ನೋದು ಕನ್ಫರ್ಮಾಗಿ ಗೊತ್ತಾಯಿತು. ಅದರಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದಾರೆ. ಇವತ್ತು ಗೃಹ ಸಚಿವರ ಮಾತುಗಳಲ್ಲಂತೂ ಒಂದು ಗೊತ್ತಾಗ್ತಾ ಇತ್ತು, ಅಸ್ಥಿ ಪಂಜರಗಳು ಸಿಕ್ಕಿದೆಯೋ ಸಿಕ್ಕಿಲ್ವೋ ಅನ್ನೋ ಅನುಮಾನಗಳಿಗೆ ಅವರು ತೆರೆ ಎಳೆದು ಬಿಟ್ಟರು. ಅಸ್ಥಿ ಪಂಜರದ ಅವಶೇಷಗಳು ಅಂದರೆ ಮೂಳೆಗಳು ಸಿಕ್ಕಿದೆ, ಎರಡು ಕಡೆ ಸಿಕ್ಕಿದೆ, ಎರಡು ಅಸ್ಥಿ ಪಂಜರಗಳು ಸಿಕ್ಕಾಗಿದೆ. ಅದನ್ನು ನಾವು FSLಗೂ ಕೂಡ ಕಳಿಸಿಕೊಟ್ಟಿದ್ದೇವೆ. ಉಳಿದ ಕಡೆ ಎಲ್ಲೂ ಕೂಡ ಮೂಳೆಗಳು ಸಿಕ್ಕಿಲ್ಲ. ಆದರೆ ಉಳಿದ ಭಾಗಗಳಲ್ಲಿ ಅಲ್ಲಿನ ಮಣ್ಣಿನ ಸ್ಯಾಂಪಲ್ನ ನಾವು ಟೆಸ್ಟ್ಗೆ ಕಳಿಸಿಕೊಟ್ಟಿದ್ದೀವಿ ಅಂತ. ಸ್ನೇಹಿತರೆ, ಈ ಮಣ್ಣು ಅಸಲಿಗೆ ನಾವೆಲ್ಲರೂ ಕೂಡ ಅಂದುಕೊಂಡಂಥ ಮಣ್ಣು ಅಲ್ಲ. ಈಗಾಗಲೇ SIT ಅವರು ಜೊತೆಗೆ ಅಲ್ಲಿರ್ತಕ್ಕಂಥ FSLನ ಹಿರಿಯ ವೈದ್ಯರು ಎಲ್ಲರೂ ಕೂಡ ಅಭಿಪ್ರಾಯಪಟ್ಟ ಹಾಗೆ ಪ್ರಾಥಮಿಕ ವರದಿಗಳ ಪ್ರಕಾರ ಅಲ್ಲಿನ ಮಣ್ಣು ಸಿಕ್ಕಿರ್ತಕ್ಕಂಥ ಕೆಲವು ಭಾಗದ ಮಣ್ಣು ಕೆಂಪು ಮಣ್ಣಾಗಿದೆ. ಅಂದರೆ ಈ ಕೆಂಪು ಮಣ್ಣಿನ ಗುಣ ಅಂದರೆ, ಕೆಂಪು ಮಣ್ಣು ಅಂದರೆ ಮಾಮೂಲಿ ಮಣ್ಣು ಅಂತ ಹೇಳಿ ನಾವು ಅಭಿಪ್ರಾಯ ಪಡ್ತಕ್ಕಂಥದ್ದಲ್ಲ, ಮುರಕಲ್ಲಿನ ಮಣ್ಣು ಅಂತ ಹೇಳಿ ಅಲ್ಲಿ ಸ್ಥಳೀಯ ಭಾಷೆಯಲ್ಲಿ ಕರಿತೀವಿ. ಅಂದರೆ ಆ ಮಣ್ಣಿನ ವಿಶೇಷತೆ ಏನು ಅಂದರೆ, ಆ ಮಣ್ಣಲ್ಲೇ ಒಂದು ಆಮ್ಲೀಯ ಅಂಶ ಇರುತ್ತೆ, ಅಂದರೆ ಆಸಿಡ್ ಅಂಶ. ಆಸಿಡ್ ಅಂಶ ಇರೋದ್ರಿಂದಲೇ ಅಲ್ಲಿರ್ತಕ್ಕಂತಹ ಯಾವುದೇ ಮೂಳೆಗಳಿರಲಿ ಅಥವಾ ಬೇರೆ ಬೇರೆ ಮಾನವನ ಪಳೆಯುಳಿಕೆಗಳಾಗಿರ್ಬೋದು, ಪ್ರಾಣಿಗಳ ಅವಶೇಷಗಳಾಗಿರ್ಬೋದು, ಈ ಥರದ ಯಾವುದೇ ವಸ್ತುಗಳಿದ್ದರೆ, ಪ್ರೊಬ್ಯಾಬಿಲಿಟಿ ಬಗ್ಗೆ ಮಾತನಾಡ್ತಾ ಇದ್ದೀನಿ, ನಾನು ಸಂಭವನೀಯತೆ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಅಲ್ಲಿರ್ತಕ್ಕಂಥ ಪಳೆಯುಳಿಕೆಗಳು ಶೀಘ್ರವಾಗಿ ಕರಗಿ ಹೋಗಬಹುದು ಅಥವಾ ಪುಡಿಯಾಗಬಹುದು, ಮಣ್ಣಲ್ಲಿ ಮಣ್ಣಾಗಿ ಹೋಗಬಹುದು. ಆ ವಸ್ತುಗಳನ್ನು ಕರಗಿಸುವ ಅಂಶ ಈ ಮಣ್ಣಿನಲ್ಲಿ ಹೆಚ್ಚಾಗಿರುತ್ತೆ. ಹಾಗಾಗಿ ಆ ಮಣ್ಣನ್ನು ಕೂಡ FSLಗೆ ಕಳಿಸಿಕೊಟ್ಟಿದ್ದೇವೆ ಅಂತ. ಕೆಲವೊಬ್ಬರು ಇಲ್ಲಿಯವರೆಗೂ ಕೂಡ ಇದೇ ಅನಾಮಿಕ ದೂರುದಾರ ಭೀಮನ ಬಗ್ಗೆ ಆತ ಹೇಳ್ತಾ ಇರೋದು ಸುಳ್ಳು, ಜೊತೆಗೆ ಆತ ಎಲ್ಲೋ ಚೆನ್ನೈಯಿಂದ ಬಂದಿದ್ದಾನೆ, ಆತನನ್ನು ಈಗಾಗಲೇ ತನಿಖೆಗೆ ಒಳಪಡಿಸಲಾಗಿದೆ. ಜಿತೇಂದ್ರ ದಯಾಮ ಅವರು ಕೂಡ ಆತನನ್ನು ಪ್ರಶ್ನೆಗಳನ್ನು ನಿರಂತರವಾಗಿ ಕೇಳ್ತಾ ಇರೋದ್ರಿಂದ ಆತ ಎಲ್ಲವನ್ನೂ ಕೂಡ ಬಾಯಿ ಬಿಟ್ಟಿದ್ದಾನೆ ಅಂತ ಕೆಲ ಮಾಧ್ಯಮಗಳು ಸುದ್ದಿ ಹರಡಿಸಿದಾಗ ಅನೇಕರು ಕನ್ಫ್ಯೂಷನ್ ಆಗಿಬಿಟ್ರು. ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದನ್ನ ತಿಳಿದುಕೊಳ್ಳದೆ ಕೆಲವೊಂದು ಸುದ್ದಿಗಳನ್ನು ತರಾತುರಿಯಲ್ಲಿ ಆತುರಾತುರವಾಗಿಯೂ ಕೂಡ ಬಹಳ ಬೇಗನೆ ಸುದ್ದಿಯನ್ನು ಕೂಡ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿಬಿಟ್ಟಿದ್ದೀವಿ. ಹಬ್ಬಿಸಿಬಿಟ್ಟರೂ ಕೂಡ ಅಸಲಿಗೆ ಭೀಮನನ್ನು ಯಾರೋ ಚೆನ್ನೈಯಿಂದ ಕರೆತಂದಿದ್ದಾರೆ ಅನ್ನೋ ಮಾತುಗಳು ಕೂಡ ಹರಡಿದ್ವು. ಆತನ ಹಿಂದೆ ಯಾವುದೋ ಒಂದು ಟೀಮ್ ಕೆಲಸ ಮಾಡ್ತಾ ಇದೆ, ಆ ಟೀಮ್ ಹೇಳದಂತೆ ಆತ ಕೇಳ್ತಿದ್ದಾನೆ, ಹಾಗಾಗಿಯೇ ಆತ ತಾ ಮುಂದು ನಾ ಮುಂದು ಅಂತ ಹೇಳಿ ಸುದ್ದಿ ಪ್ರವಾಹದ ಧಾವಂತದಲ್ಲಿರ್ತಕ್ಕಂಥ ಪ್ರತಿಷ್ಠಿತ ಮಾಧ್ಯಮಗಳು ಈ ರೀತಿಯಾಗಿ ಸುಳ್ಳು ಸುದ್ದಿಯನ್ನು ಹರಡಿಸಿಬಿಟ್ಟವು. ನಾವೆಲ್ಲರೂ ಕೂಡ ಈ ಥರದ ಸುದ್ದಿಯನ್ನು ಕೇಳಿದ್ದು ಕೂಡ ಒಂದು ದುರದೃಷ್ಟಕರ ಅಂತ ಅನಿಸ್ಬಿಡುತ್ತೆ. ಯಾಕೆಂದರೆ SIT ಯಾವುದೇ ಗುಟ್ಟನ್ನು ಕೂಡ ಬಿಟ್ಟುಕೊಡದೆ ತನಿಖೆಯನ್ನು ಮಾಡ್ತಾ ಇರೋದ್ರ ಮಧ್ಯೆ ಅಸಲಿಗೆ ಇವತ್ತು ನೇರಾನೇರವಾಗಿ ಅಸೆಂಬ್ಲಿಯಲ್ಲಿ ಸದನದಲ್ಲಿ ನಿಂತ್ಕೊಂಡು ಪರಮೇಶ್ವರ್ ಅವರು ಆಡಿದಂಥ ಮಾತುಗಳ ನಂತರ ಇವೆಲ್ಲ ಸುದ್ದಿ ಪ್ರವಾಹಗಳು ಸ್ವಲ್ಪ ತಿಳಿಗೊಳಿಸುವ ಹಂತಕ್ಕೆ ಹೋಗಿಬಿಡ್ತು. ಅಸಲಿಗೆ ಭೀಮಾ ಎನ್ನುವ ಹೆಸರಿನ ವ್ಯಕ್ತಿ SIT ಮುಂದೆ ಎಲ್ಲವನ್ನೂ ಬಾಯ್ಬಿಟ್ಟಿದ್ದಾನೆ ಅನ್ನೋ ಮಾತುಗಳಿದೆಯಲ್ಲ, ಅದು ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ನಾನು ಚೆನ್ನೈಯಿಂದ ಬಂದಿದ್ದೀನಿ, ಕೆಲವೊಬ್ಬರು ನನಗೆ ಸುಳ್ಳು ಹೇಳಲಿಕ್ಕೆ ಪ್ರೇರೇಪಿಸಿದರು. 2014ರ ನಂತರ ನನ್ನನ್ನು ಭೇಟಿಯಾದಂಥ ಒಂದು ಟೀಮ್ ನನ್ನ ಬಳಿ ಸುಳ್ಳು ಹೇಳುವಂತೆ ಒತ್ತಾಯ ಮಾಡ್ತು, ಒಂದಿಷ್ಟು ಹಣದ ಆಮಿಷ ಒಡ್ತು, ಎಲ್ಲವನ್ನೂ ಕೂಡ ನಾನು ಲೀಗಲ್ಲಾಗಿ ಹೂತಿದ್ದೆ, ಆದರೆ ಇಲ್ಲೀಗಲ್ಲಾಗಿ ಹೂತಿದ್ದೀನಿ ಅಂತ ಹೇಳು ಅನ್ನೋ ಮಾತುಗಳೆಲ್ಲವೂ ಕೂಡ ಹರಿದಾಡ್ದವಲ್ವ. ಇವತ್ತಿನ ಮಟ್ಟಿಗೆ ಅದೆಲ್ಲವೂ ಕೂಡ ಶುದ್ಧ ಸುಳ್ಳು. ಈ ಶುದ್ಧ ಸುಳ್ಳಿನ ಮಾಹಿತಿಯನ್ನು ಹಬ್ಬಿಸಿದಂಥ ಜವಾಬ್ದಾರಿ ಮಾಧ್ಯಮಗಳು ಈ ಒಂದು ಸುದ್ದಿಯ ಪ್ರವಾಹಕ್ಕೆ ನೇರ ಹೊಣೆಯೂ ಕೂಡ ಆಗ್ತಾರೆ. ಇದನ್ನು ನಂಬಿ ಇಲ್ಲಿಯವರೆಗೂ ಭೀಮಾ ಎಂಬ ಆಗಂತುಕನ ಮಾತುಗಳಲ್ಲಿ ವಿಶ್ವಾಸ ಇಟ್ಟಿದ್ದಂಥ ಕೆಲವೊಬ್ಬರಿಗಂತೂ ಇದೊಂದು ಆಘಾತಕಾರಿಯಾದಂಥ ವಿಷಯವಾಗಿಯೂ ಕೂಡ ಹೋಯಿತು. ಕೊನೆಗೆ ಹೋಮ್ ಮಿನಿಸ್ಟರ್ ಈ ಎಲ್ಲ ಸುಳ್ಳು ಸುದ್ದಿಗಳಿಗೆ ತೆರೆಯನ್ನು ಎಳೆದಂಥ ಬೆಳವಣಿಗೆಗಳು ಕೂಡ ಇವತ್ತಾಯಿತು. ಸ್ನೇಹಿತರೆ, ಖಚಿತವಾಗಿ ಭೀಮಾ ಎಂಬ ಹೆಸರಿನ ಅನಾಮಿಕ ಎರಡು ಪಾಯಿಂಟ್ಗಳನ್ನು, ಎರಡು ಅಸ್ಥಿ ಪಂಜರಗಳನ್ನು ತೋರಿಸಿದ್ದು ಮಾತ್ರ ಕಟು ಸತ್ಯ. ಈಗಾಗಲೇ FSL report ಪಡೀಲಿಕ್ಕೆ SIT team ಸಿಕ್ಕ ಕಳೆಬರಹಗಳನ್ನು ಕಳಿಸಿಕೊಟ್ಟಿದೆ. ಅಲ್ಲಿ ಖಚಿತ ಮಾಹಿತಿ ಸಿಕ್ಕ ಮೇಲೆ ಮುಂದಿನ ಶೋಧ ಕಾರ್ಯವನ್ನು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿಯವರೆಗೂ ಈಗ ಸದ್ಯದ ಮಟ್ಟಿಗಿನ ಶೋಧ ಕಾರ್ಯವನ್ನು ಸ್ಟಾಪ್ ಮಾಡ್ತಿದ್ದೀವಿ, ತಾತ್ಕಾಲಿಕವಾಗಿ ನಿಲ್ಲಿಸ್ತಾ ಇದ್ದೀವಿ ಅನ್ನೋದನ್ನು ಕೂಡ ಹೋಮ್ ಮಿನಿಸ್ಟರ್ ಮುಖಾಂತರವಾಗಿ ಹೇಳಿಸಿದ್ದಾರೆ. ಅಲ್ಲಿಯವರೆಗೂ ಈ ಶೋಧ ಕಾರ್ಯಕ್ಕೆ ಖುದ್ದು SIT team ತಾತ್ಕಾಲಿಕ ತಡೆಯನ್ನು ನೀಡಿದೆ. ಈ ವಿಷಯದಲ್ಲಿ ಯಾರ ಮಧ್ಯಸ್ಥಿಕೆಯೂ ಇಲ್ಲ. ಇಲ್ಲಿಯವರೆಗೂ ಕೂಡ ಕೇಳಿ ಬರ್ತಾ ಇದ್ದಂಥ ಮಾತುಗಳು ಕೆಲವೊಂದು ಊಹಾಪೋಹ, ಜೊತೆಗೆ ಕೆಲವೊಂದು ಮಾಹಿತಿಗಳನ್ನು ನಂಬಲರ್ಹವಾಗಿವೆ. ನಾವೇನು ಎರಡು ಪಾಯಿಂಟ್ಗಳಲ್ಲಿ ಸಿಕ್ಕಿದೆ ಅಂತ ಹೇಳಿ ನಂಬ್ತಾ ಇದ್ವಲ್ಲ, ಅದು ನಿಜ ಸತ್ಯವೂ ಕೂಡ. ಅದಕ್ಕೆ ಸಂಬಂಧಪಟ್ಟಾಗೆ FSL ರಿಪೋರ್ಟ್ನಲ್ಲಿ ಸಿಗ್ತಕ್ಕಂಥ ಆಧಾರಗಳ ಮೇಲೆ ಈ ಅಸ್ಥಿಪಂಜರಗಳಲ್ಲಿ ಸರಿಯಾದ ದಾಖಲೆಗಳು ಇಲ್ಲ ಅಂತ ಏನಾದರೂ ಆದರೆ, ಮಿಸ್ಸಿಂಗ್ ಕಂಪ್ಲೇಂಟ್ನಲ್ಲಿ ಅವರ ಹೆಸರು ಸಿಕ್ಕರೆ, ಅಥವಾ ಈ ಮೃತದೇಹಗಳ ಸಾವುಗಳು ಅಸ್ವಾಭಾವಿಕ ಅಂತ ಹೇಳಿ ಗೊತ್ತಾದರೆ, ಒಂದು ಕಡೆ ದೂರುದಾರನ ಮೇಲೆ ವಿಶ್ವಾಸವನ್ನು ಇರಿಸಿ SIT team ಈ ತನಿಖೆಯನ್ನು ಕಂಟಿನ್ಯೂ ಮಾಡುತ್ತೆ. ಜೊತೆಗೆ ಆ ಸಿಕ್ಕಿರ್ತಕ್ಕಂಥ ಪಳೆಯುಳಿಕೆಗಳು FSL report ಆಧಾರದ ಮೇಲೆ ಯಾರ ಮೃತದೇಹಗಳು, ಅವರ ಸಂಬಂಧಿಕರು, DNA, ಅದರ ಮುಂದಿನ ಪ್ರೊಸೀಜರ್ ಕಂಟಿನ್ಯೂ ಆಗುತ್ತೆ. ಒಟ್ಟಾರೆಯಾಗಿ ಗೃಹ ಸಚಿವರು ಈ ಕೇಸ್ನಲ್ಲಿ ನಾವು ಸತ್ಯವನ್ನು ಮಾತ್ರ ಕಂಡುಕೊಳ್ತಾ ಇದ್ದೀವಿ, BJP ನಾಯಕರು ಇದರಲ್ಲಿ ರಾಜಕೀಯವನ್ನು ಮಾಡ್ತಾ ಇದ್ದಾರೆ, ಅಟ್ ಲಾಸ್ಟ್ ನಮಗೆ ಬೇಕಾಗಿರೋದು ಸತ್ಯ ಮಾತ್ರ, ಅದನ್ನು ತಿಳ್ಕೊಳ್ಳಿಕ್ಕೆ ಕಾಲಾವಕಾಶ ಇದೆ, ದಯವಿಟ್ಟು ನೀವೆಲ್ಲರೂ ಕೂಡ ತಾಳ್ಮೆಯಿಂದ ಇರಿ, ಅಲ್ಲಿಯವರೆಗೂ ಒಂದು ರಿಪೋರ್ಟ್ ಬರುತ್ತೆ. ನಮಗೂ ಕೂಡ ಇದೇ ಧರ್ಮಸ್ಥಳ ಭಾಗದ ಬಗ್ಗೆ, ಅಲ್ಲಿನ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಬಗ್ಗೆ ನಂಬಿಕೆ ಇದೆ, ವಿಶ್ವಾಸವಿದೆ, ನಾವು ಇಲ್ಲಿ ಸತ್ಯವನ್ನು ಕಂಡುಕೊಳ್ತಾ ಇದ್ವಿ, ಅಲ್ಲಿಯವರೆಗೂ ಕೂಡ ನೀವ್ಯಾರು ಕೂಡ ಇದರ ಮಧ್ಯಸ್ಥಿಕೆ ವಹಿಸೋದಾಗಿರ್ಬೋದು ಅಥವಾ ಇನ್ನೊಂದು ಊಹಾಪೋಹ ಸುಳ್ಳು ಸುದ್ದಿಯನ್ನು ಹಬ್ಬಿಸೋದಾಗಿರ್ಬೋದು, ಆರೋಪ ಪ್ರತ್ಯಾರೋಪವನ್ನು ಮಾಡೋದಾಗಿರ್ಬೋದು, ಯಾವುದನ್ನು ಕೂಡ ಮಾಡಬೇಡಿ ಅಂತ. ಇನ್ನು ಇಲ್ಲಿಯವರೆಗೂ ಕೂಡ ಇದೇ ದೂರುದಾರನನ್ನು ಯಾರೋ ವಕೀಲರ ಹತ್ರ ಬಿಡ್ತಾ ಇದ್ದೀರಿ, ಮಹೇಶ್ ತಿಮರೋಡಿ ಅವರು ಮನೇಲಿ ಇಡ್ತಾ ಇದ್ದೀರಿ, ಈ ಥರದ ಅನೇಕ ಆರೋಪಗಳು ಕೇಳಿ ಬರ್ತಾ ಇದ್ವು. ಅದಕ್ಕೆ ಗೃಹ ಸಚಿವರು ಕೂಡ ಒಂದು ಕ್ಲಾರಿಟಿ ಕೊಟ್ಟರು. ಇದನ್ನು ನಾವು ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಅಂತ ಹೇಳಿ ಕರಿತೀವಿ. ಅದರ ಅಂಡರ್ ಪ್ರಕಾರ, ಅಂದರೆ ವಿಟ್ನೆಸ್ ಪ್ರೊಟೆಕ್ಷನ್ ಆ್ಯಕ್ಟ್ ಪ್ರಕಾರ ಆತನನ್ನು ಪ್ರೊಟೆಕ್ಟ್ ಮಾಡೋ ಜವಾಬ್ದಾರಿ ಇರೋದರಿಂದ ಸುಪ್ರೀಂ ಕೋರ್ಟ್ ಈ ಥರದ ಒಂದು ನಿರ್ದೇಶನಗಳನ್ನು ಕೂಡ ನೀಡಿದೆ, ಮಾರ್ಗದರ್ಶನಗಳನ್ನು ಕೂಡ ನೀಡಿದೆ, ಒಂದು ಆರ್ಡರ್ ಪಾಸ್ ಮಾಡಿದೆ. ಆತನನ್ನು ಪ್ರೊಟೆಕ್ಟ್ ಮಾಡೋ ಜವಾಬ್ದಾರಿ, ಆತನನ್ನು ಕಸ್ಟಡಿಗೆ ತೆಗೆದುಕೊಳ್ಳಿಕ್ಕೆ ಬರೋದಿಲ್ಲ. ಹಾಗಾಗಿ ಆತ ಯಾರ ಹತ್ರ ಇರ್ತೀನಿ ಅಂತ ಹೇಳಿ ಬಯಸ್ತಾನೋ ಆತನ ಬಳಿಯೇ, ಅವರ ಬಳಿಯೇ ಇರಿಸಬೇಕಾಗತ್ತೆ. ಹಾಗಾಗಿ ಇಲ್ಲಿಯವರೆಗೂ ಭೀಮಾ ಅವರು ಆತ ಇಚ್ಛೆ ಪಟ್ಟಂಥ ವ್ಯಕ್ತಿಗಳ ಬಳಿಯೇ ಇದ್ದಾನೆ ಅನ್ನೋದನ್ನು ಕೂಡ ಗೃಹ ಸಚಿವರು ಸ್ಪಷ್ಟನೆ ಮಾಡಿದರು. ಇನ್ನು ಸ್ನೇಹಿತರೆ, ಇನ್ನೊಂದು ಡೆವಲಪ್ಮೆಂಟ್ ಕೂಡ ಆಯಿತು. ಯಾಕೆಂದರೆ ಇಲ್ಲಿಯವರೆಗೂ ಕೂಡ ಯೂಟ್ಯೂಬ್ ವಾಹಿನಿಗಳಿಗೆ ಕರ್ನಾಟಕದ ಸೆಷನ್ ಕೋರ್ಟ್ ನೀಡಿದಂಥ ಆದೇಶ ನಿರ್ಬಂಧಕಾಜ್ಞೆಯನ್ನು ನೀಡಿತ್ತು. ಯಾರು ಕೂಡ ಧರ್ಮಸ್ಥಳದ ವಿಷಯಕ್ಕೆ ಸಂಬಂಧಪಟ್ಟಾಗ ಯಾರು ಕೂಡ ವಿಡಿಯೋಗಳನ್ನು ಹರಿಬಿಡಬಾರದು ಅಂತ ಹೇಳಿ. ಅದಕ್ಕೆ ಸುಪ್ರೀಂ ಕೋರ್ಟ್ಗೆ ಅಪೀಲ್ ಕೂಡ ಹೋಗಿದ್ದನ್ನು ನಾವೆಲ್ಲರೂ ಕೂಡ ಗಮನಿಸಿದ್ದೀವಿ. ಅಲ್ಲಿ ಕೂಡ ಕೋರ್ಟ್ ಹೇಳಿದ್ದು ನಿಮಗೆಲ್ಲರಿಗೂ ಕೂಡ ನೆನಪೇ ಇದೆ. ಮಾಧ್ಯಮದ ವಿರುದ್ಧ ನಿರ್ಬಂಧ ಹೇರಬೇಕಾ ಅಂತ ಹೇಳಿ ಪ್ರಶ್ನೆ ಕೂಡ ಮಾಡಿದ್ದು. ವಿರಳ ಮತ್ತು ಅಪರೂಪದ ಪ್ರಕರಣಗಳಲ್ಲಿ ಮಾತ್ರ ಗ್ಯಾಗ್ ಆರ್ಡರ್ನ ಪಾಸ್ ಮಾಡಲಾಗುತ್ತೆ. ಯಾಕೆ ಕರ್ನಾಟಕದಲ್ಲಿ ಈ ಥರ ಎಲ್ಲ ಸಾಮೂಹಿಕವಾಗಿ ಮಾಧ್ಯಮಗಳ ವಿರುದ್ಧವಾಗಿ, ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ವಿರುದ್ಧವಾಗಿ ಗ್ಯಾಗ್ ಆರ್ಡರ್ನ ಕೊಟ್ಟಿದ್ದೀರಿ? ಇಂಥ ಆದೇಶ ವಾಕ್ ಸ್ವಾತಂತ್ರ್ಯವನ್ನು ಹತ್ತಿಕ್ಕತ್ತೆ. ನಾವು ತಡೆಯಾಜ್ಞೆ ನೀಡಿದರೆ ಅನಾಮಿಕ ವ್ಯಕ್ತಿಯ ಹೇಳಿಕೆಯನ್ನು ಸಹ ವರದಿ ಮಾಡಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಹೇಳಿ ನ್ಯಾಯಮೂರ್ತಿ ಮನಮೋಹನ್ ಅವರು ಹೇಳಿದರು. ಈ ವಿಷಯವನ್ನು ರಾಜ್ಯದ ವಿಚಾರಣಾ ನ್ಯಾಯಾಲಯವೇ ಪರಿಗಣಿಸಬೇಕಾಗತ್ತೆ ಅಂತ ಕೂಡ ಪೀಠ ಅಭಿಪ್ರಾಯಪಟ್ಟಿತ್ತು. ಹಾಗಾಗಿ ವಿಚಾರಣಾ ನ್ಯಾಯಾಲಯದ ಮುಂದೆ ಈ ವಿಷಯವನ್ನು ಮಂಡನೆ ಮಾಡಲಿ ಅಂತ ಹೇಳಿ ವಾದ ಆಲಿಸಿದಂಥ ಕೆಳ ನ್ಯಾಯಾಲಯ ಸ್ವತಂತ್ರವಾಗಿ ನಿರ್ಧಾರವನ್ನು ಕೈಗೊಳ್ಳಿ ಅಂತ ಹೇಳಿ ಪೀಠ ಕೂಡ ಅಭಿಪ್ರಾಯಪಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವು ವಕೀಲರು ಇವತ್ತು ಮಹೇಶ್ ತಿಮರೋಡಿ ಅವ್ರ ಮನೆಗೆ ನೇರವಾಗಿ ಹೋಗಿಬಿಟ್ಟಿದ್ರು. ಯಾವುದೇ ID card ಇರಲಿಲ್ಲ, ಬಾರ್ ಕೌನ್ಸಿಲ್ನಲ್ಲಿ ಇರ್ತಕ್ಕಂಥ ID ಕಾರ್ಡ್ನು ಕೂಡ ಅವ್ರು ತಂದಿರಲಿಲ್ಲ, ಜೊತೆಗೆ ಯಾವುದೇ ವಕೀಲರಿ ಡ್ರೆಸ್ಗಳನ್ನು ಕೂಡ ಅವ್ರು ಹಾಕ್ಕೊಂಡು ಹೋಗಿರಲಿಲ್ಲ. ಸ್ವಲ್ಪ ಕನ್ಫ್ಯೂಷನ್ಸ್ ಅವ್ರಿಗೂ ಕೂಡ ಆಯಿತು. ಅಲ್ಲಿ ಒಂದು ಸ್ವಲ್ಪ ವಾದ ವಿವಾದಗಳು ಕೂಡ ನಡೆದವು. ಯಾರು ಅನುಮತಿ ಪಡೆದು ಬಂದಿದ್ದೀರಿ, ಇಲ್ಲಿನ ಸ್ಥಳೀಯ ಪೊಲೀಸರ ಅನುಮತಿ ಇಲ್ಲದೆ ನೇರವಾಗಿ ಯಾಕೆ ಬಂದಿದ್ದೀರಿ, ಈ ರೀತಿಯಾದಂಥ ಒಂದಿಷ್ಟು ವಾಗ್ವಾದಗಳು ಕೂಡ ನಡೆದವು. ಅವರಿಲ್ಲ, ನಾವು ID ಕಾರ್ಡ್ನ ಇವತ್ತು ತಂದಿಲ್ಲ, ಆ ರೀತಿಯಾಗಿ ಏನೋ ಒಂದಿಷ್ಟು ಮಾತುಕತೆಗಳು ನಡೆದು. ಇದಕ್ಕೆ ಸಂಬಂಧಪಟ್ಟಾಗ ಅಲ್ಲಿ ಏನಾಯಿತು ಅನ್ನೋ ವಿಡಿಯೋ ಜೊತೆಗೆ ಕೊನೆಗೆ ಅದಾದ ಮೇಲೆ ಎಲ್ಲವನ್ನು ಕೂಡ ಇತ್ಯರ್ಥಪಡಿಸಿ ಪೊಲೀಸ್ನವ್ರನ್ನ ಕರೆಸಿ ಅವರ ಸಮ್ಮುಖದಲ್ಲೇ ಈ ಕೇಸ್ನ ಇತ್ಯರ್ಥಪಡಿಸಿ ಅವ್ರು ಕೊಟ್ಟಂಥ ನೋಟಿಸನ್ನು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದಲ್ಲಿ ನಡೀತಾ ಇರ್ತಕ್ಕಂಥ ಈ ವಿಚಾರಣೆ, ಗ್ಯಾಗ್ ಆರ್ಡರ್ ಸಂಬಂಧವಾಗಿ ನಡೀತಾ ಇರ್ತಕ್ಕಂಥ ವಿಚಾರಣೆ ಸಂಬಂಧವಾಗಿ ಎಲ್ಲ ವಕೀಲರು ಅದನ್ನು ಬಾರ್ ಕೌನ್ಸಿಲ್ನ ವಕೀಲರು ಇವತ್ತು ಮಹೇಶ್ ತಿಮರೋಡಿ ಅವರ ಮನೆಗೆ ಆ ನೋಟಿಸನ್ನು ಕೊಡ್ಲಿಕ್ಕೆ ಹೋದಾಗ ಈ ಥರದ್ದೆಲ್ಲ ಘಟನೆ ನಡೀತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗೂ ಕೂಡ ಒಂದು ವಿಡಿಯೋವನ್ನು ನಾನೀಗ ಹಾಕ್ತಾ ಇದ್ದೀನಿ, ಏನಾಯಿತು ಅವ್ರ ಮನೆಯಲ್ಲಿ ಅನ್ನೋದನ್ನ. ಅದು ನಿಮಗೊಂದಿಷ್ಟು ಕ್ಲಾರಿಟಿ ಕೊಡುತ್ತೆ ಅಂತ ಭಾವಿಸ್ತೀನಿ. ನೋಡೋಣ, ಏನೇ ಊಹಾಪೋಹಗಳು ಹರಡಲಿ, ಗೊಂದಲಗಳು ಹರಡಲಿ, ಯಾರು ಏನೇ ಮಾತುಗಳನ್ನು ಹೇಳಿ, ಆದರೆ ಅಟ್ಲೀಸ್ಟ್ ನಾವು SITಯ ತನಿಖೆ ಅಂತಿಮ ವರದಿ ಬರೋವರೆಗೂ ಕೂಡ ತಾಳ್ಮೆಯಿಂದ ಕಾಯಬೇಕಾಗತ್ತೆ. ಅಲ್ಲಿಯವರೆಗೂ ಕೂಡ ಈಗ ಹರಡ್ತಾ ಇರ್ತಕ್ಕಂಥ ಎಲ್ಲ ಸುದ್ದಿಗಳು ಕೂಡ ಕೆಲವೊಂದು ಬಾರಿ ವಿಶ್ವಾಸಾರ್ಹವಲ್ಲ, ಅದನ್ನು ಸಂಪೂರ್ಣವಾಗಿ ನಾವು ನಂಬಲಿಕ್ಕೂ ಕೂಡ ಸಾಧ್ಯವಾಗೋದಿಲ್ಲ ಅಂತ ಹೇಳಿ ಸದ್ಯದ ಮಟ್ಟಿಗೆ ಈಗ ಭೀಮನ ಮೇಲಿದ್ದಂಥ ಆರೋಪಕ್ಕೆ ಒಂದು ಕ್ಲೀನ್ ಚಿಟ್ ಸಿಕ್ಕಿದೆ ಅಂತ ಹೇಳಿ ಭಾವಿಸಬಹುದು. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.
ಬೈ ಹ್ಯಾಂಡ್ ಪ್ರೊಸೀಜರ್ ಏನಂದ್ರೆ, ಯಾರು ಈ ಮೊಕದ್ದಮೆಯನ್ನು ಹಾಕಿದ್ದಾರೆ ಅವರು ಸ್ವ ಅರ್ಜಿತವಾಗಿ ಹೋಗಿ ಈ ನೋಟಿಸ್ ಅನ್ನು ಕೈಯಲ್ಲಿ ಕೊಡುವಂತ.
ಯಾರು ಯಾರು ಕೊಡುವಂಥದ್ದು?
ಯಾರು ಕೇಸ್ ಹಾಕಿದ ಅವರ ಪರ ವಕೀಲರು.
ಅಡ್ವೊಕೇಟ್ ಅಂತ ಹೇಳ್ಕೊಳ್ಳೋದಕ್ಕೆ ಒಂದು ಕೋರ್ಟ್ ಇರಬೇಕು ಅಥವಾ ID card ಇರಬೇಕು.
ಹೌದು. court ಉಂಟು ನನ್ನ ಹತ್ರ. ಕೋರ್ಟ್ ಉಂಟು.
ಎಲ್ಲಿದೆ? ಹಾಕೊಂಡು ಬನ್ನಿ. ಎಲ್ಲಿದೆ ಕೋರ್ಟ್? ಈಗ ಯಾಕೆ ಹಾಕೊಂಡು ಬಂದಿಲ್ಲ? ಈಗ ಯಾಕೆ ಹಾಕೊಂಡು ಬಂದಿಲ್ಲ?
ನಾವೆಲ್ಲ ಕಡೆ ನೋಟಿಸ್ ಸರ್ವ್ ಮಾಡ್ಬೇಕು.
ಹೀಗೇನಾ? ಸರ್, please note ಮಾಡ್ಕೊಳ್ಳಿ ಇದನ್ನ.
ಅಲ್ಲಲ್ಲ, ಕೇಳಿ ಕೇಳಿ ಕೇಳಿ, ಕೆಲವರಿಗೆ ಏನಾಗ್ತದೆ ಅಂದ್ರೆ ಭಯ ಆಗ್ತದೆ ನೋಡಿದ ತಕ್ಷಣ. ಆ ಭಯ ಇರಬಾರ್ದು.
ಅರೆ ನೋಡಿ.
ಇಲ್ಲ, ನಾವು ಅನುಭವದಲ್ಲಿ ಹೇಳುದು. ಅಲ್ಲಲ್ಲ, ನೀವೆಲ್ಲ ತಯಾರಾಗಿದ್ದೀರಾ?
ಅಲ್ಲ ರೀ,
ಅಲ್ಲಲ್ಲ.
ಕೋರ್ಟ್ ಆರ್ಡರ್ ಇದು ಮಾಡ್ಲಿಕ್ಕೆ ಬಂದು ಸೆಟ್ಟಿಂಗ್
ಅಲ್ಲ, ನೀವು ಅದೇ ಎಲ್ಲ association sir.
ಕೋರ್ಟ್ ಆರ್ಡರ್, ಕೋರ್ಟ್ ಎಲ್ಲಿದೆ Swami?
Court order ಇದು ಮಾಡ್ಲಿಕ್ಕೆ
Where is your court?
ನಿಲ್ಲಿ ನಿಲ್ಲಿ
Where is your court? Where is your ID card?
ತೊಂದ್ರೆ ಇಲ್ಲ, KR number ಇದೆಯಲ್ಲ ಸಾಕು.
KR number ಎಲ್ಲಿ? ಅಲ್ಲ ರೀ, ಅಂದ್ರೆ ನಾವೇನ್ ಸೈಬರ್
ಸಾಕು.
ಯಾರು ಕಟ್ಕೊಡ್ತಾರೆ ನೋಡಿ.
ಆಫೀಸರ?
ನಾವು ಪ್ರೂವ್ ಮಾಡ್ತೇವೆ ಕೋರ್ಟಲ್ಲಿ.
ಅಲ್ಲ, ಸೈಬರ್ ಡಿಪಾರ್ಟ್ಮೆಂಟ್ ಆಫೀಸರಾ?
ನಾವು ಕೋರ್ಟಲ್ಲಿ ಪ್ರೂವ್ ಮಾಡ್ತೀವಿ.
ಇಲ್ಲ ಇಲ್ಲ, ಇರ್ಲಿ ಇರ್ಲಿ ಇರ್ಲಿ, ನಿಲ್ಲಿ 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 ನಿಲ್ಲಿ, ನೀವು
ನಾವು ಕೋರ್ಟಲ್ಲಿ ಪ್ರೂವ್ ಮಾಡ್ತೀವಿ. KR number ಇದೆಯಲ್ಲ, ಅದನ್ನು ತೋರಿಸುವ ಕೋರ್ಟ್ಗೆ ಅಷ್ಟೇ.
ನಿಲ್ಲಿ. ಆದ್ರೂ ನಾನು ವಿಶ್ವಾಸ ಕೊಟ್ಟಿದ್ದೀನಿ, ಇನ್ನು ಬರಬೇಕಾದ್ರೆ ನಮ್ಮ ಇದರಲ್ಲಿ ಬರ್ತೀವಿ.
ಲೋಕಲ್ ಪೊಲೀಸ್ ಹೇಳಿ ಬರೋದು.
ಎಲ್ಲ.
ಅಲ್ಲ, ನಾನು ಹೇಳುದಾ, ಈಗ ಇಲ್ಲಿ ಬಂದಾಗ ನೀವು ಮಾತು ಮಾತಾಯ್ತಲ್ಲ, ನಿಮ್ಗೆ ಯಾರಾದ್ರೂ ಏನೋ ಹೊಡೆದ್ರ, ಏನೋ ಮಾಡಿದಾರಾ?
ಇಲ್ಲಪ್ಪ, ಇಲ್ಲ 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 ಇಲ್ಲ.
ಇಲ್ಲ ಅಲ್ಲ? ಸರಿ, ಸ್ಟೇಷನಿಗೆ ಬನ್ನಿ ಅಂತ.
ಎಸ್.